ಪ್ರಶ್ನೆ ಅವ್ರು ಹೇಳಿದ್ರಲ್ಲ, ನಾವು ಥಿಯಾಸಫಿಕಲ್ ಸೊಸೈಟಿಗೆ ಸೇರಿದಂಥವರು ಮೊದಲನೇ ಉದ್ದೇಶವನ್ನು ಒಪ್ಕೊಂಡಿದ್ದೀವಿ. ಒಪ್ಕೊಂಡಿದ್ದೀವಾ? ಬರ್ಕೊಟ್ಟಿದ್ದೀವಾ? ಸೇರ್ಬೇಕಾದ್ರೆ ಬರ್ಕೊಡ್ರಿ ಅಂತ ಹೇಳ್ತೀವಿ. ಯಾವುದು? ವಿಶ್ವ ಸೋದರತ್ವವನ್ನು ಒಂದು ಅಂಕುರವನ್ನು ಸ್ಥಾಪನೆ ಮಾಡೋದು. ಅದು ಮಾಡಬೇಕಾದ್ರೆ ಏನು ಬೇಕು ನಮಗೆ? ಎಲ್ಲರನ್ನೂ ಸೋದರು ಅನ್ನೋದಕ್ಕೆ ಸುಮ್ಮನೆ ಬಾಯಲ್ಲಿ ಹೇಳಿದ್ರೆ ಆಗಲ್ಲ. ಯಾವಾಗ ಬರುತ್ತೆ ನಾವು ಇವರೆಲ್ಲರೂ ಸೋದರು ಅನ್ನೋದು? ಅವ್ರು ಹೇಳಿದರು, ಎಲ್ಲರಲ್ಲೂ ಇರುವ ಚೈತನ್ಯವನ್ನು ಗುರುತಿಸಿ ಗೌರವಿಸಿದಾಗ ಅದು ನಮ್ಮ ಕರ್ತವ್ಯವಾಗತ್ತೆ. ಆಗ ನಾವು ವಿಶ್ವ ಸೋದರತ್ವವನ್ನು ಆಚರಣೆಗೆ ತರ್ತೀವಿ. ನೀವು ಬೇರೆ ನಾನು ಬೇರೆ ಅಲ್ಲ ಅನ್ನೋದು ಯಾವಾಗ? ನನ್ನಲ್ಲಿರುವ ಚೈತನ್ಯ, ಎಲ್ಲರಲ್ಲೂ ಇರುವ ಚೈತನ್ಯ ಒಂದು ಅಂತ ನನಗೆ ಮನವರಿಕೆ ಆದರೆ ಆಗ ಸಹೋದರತ್ವವನ್ನು ನಾನು ಪಾಲಿಸೋದಕ್ಕೆ ಖಂಡಿತ ಸಾಧ್ಯ ಆಗುತ್ತೆ. ಅದನ್ನು ಅರ್ಥಕೊಳ್ಬೇಕಾದ್ರೆ ನಾನು ವಿಚಾರ ತಿಳ್ಕೊಂಡ್ರೆ ಸಾಗಲ್ಲ, ಅನುಷ್ಠಾನದಲ್ಲಿ ವ್ಯಕ್ತವಾಗಬೇಕು. ಬರೀ ಮಾತಲ್ಲಿ ಹೇಳ್ತೀವಿ ಸೋದರರೇ ಅಂತೆಲ್ಲ ಹೇಳ್ತೀವಿ, ಅದಲ್ಲ. ಇದು ನಮ್ಮ ಕರ್ತವ್ಯ. ನಾವು ಮನುಷ್ಯರಾಗಿ ಹುಟ್ಟಿದ ಮೇಲೆ ಮಾಡ್ತಕ್ಕಂಥ ಕರ್ತವ್ಯ, ಎಲ್ಲರ ಜೊತೆಯಲ್ಲಿ ಹೊಂದಿಕೊಂಡು. ಯಾತಕ್ಕೆ ಅನ್ನೋದಕ್ಕೆ ಒಂದು ಮಾತು ಅವರೇನು ಹೇಳಿದರು, ಆಧ್ಯಾತ್ಮಿಕ ಪ್ರಗತಿ ಆಗಲಿಕ್ಕೆ ನಾವು ಥಿಯಾಸಫಿಕಲ್ ಸೊಸೈಟಿಗೆ ಸೇರಿದ್ದೀವಿ. ನೀವು ಆಧ್ಯಾತ್ಮಿಕವಾಗಿ ನಿಮ್ಮ ಆತ್ಮಜ್ಞಾನವನ್ನು ಬೆಳೆಸ್ಕೊಳ್ಬೇಕಾದ್ರೆ ಮೊದಲು ನಿಮ್ಮ ಕರ್ತವ್ಯವೇನು? ನಾನು ಬೆಳೆಸ್ಕೊಂಡ್ಬಿಡ್ತೀನಿ, ಜ್ಞಾನ ಪಡ್ಕೊಂಡ್ಬಿಡ್ತೀನಿ, ನಾನು ದೊಡ್ಡವನಾಗ್ತೀನಿ ಅಂದರೆ ಆಗಲ್ಲ. ಆ ಆತ್ಮಜ್ಞಾನವನ್ನು ನಾನು ಪಡ್ಕೊಳ್ಬೇಕಾದ್ರೆ ಮೊದಲು ಎಲ್ಲರ ಜೊತೆಯಲ್ಲಿ ನಾನು ಸಾಮರಸ್ಯದಿಂದ ಹೊಂದಾಣಿಕೆಯಿಂದ ಬದುಕಬೇಕು. ಹೊಂದಾಣಿಕೆಯಿಂದ ಹೆಂಗಾಗ್ತೀನಿ? ನನಗೆ ಹೇಳುತ್ತೆ ನೀನು ಬೇರೆ ನಾನು ಬೇರೆ, ನಾನು ಬುದ್ಧಿವಂತ ನೀನು ದಡ್ಡ, ಈ ಥರ ಏನೇನೋ ಬರುತ್ತಲ್ಲ, ಅವುಗಳನ್ನು ಲೆಕ್ಕ ಗಣಿಸದೆ ಪರಿಗಣಿಸದೆ ಎಲ್ಲರಲ್ಲೂ ವಾಸಿಸುತ್ತಿರುವ ಆ ಪರಮಾತ್ಮನ ಏಕೈಕ ಚೈತನ್ಯ ನನ್ನಲ್ಲೂ ಇದೆ, ನಿನ್ನಲ್ಲೂ ಇದೆ, ನೀನು ಬೇರೆ ಅಲ್ಲ ನಾನು ಬೇರೆ ಅಲ್ಲ ಅನ್ನುವ ಭಾವನೆ. ಏನು ಹೇಳಿದ್ರು? ಏಕತಾ ಭಾವನೆ. ಆ ಏಕತಾ ಭಾವನೆ ಬರಬೇಕಾದ್ರೆ ಕೆಳಮಟ್ಟದ ಪ್ರಜ್ಞೆಯಲ್ಲಿ ಬರಲ್ಲ. ಅವ್ರು ಇನ್ನೊಂದು ಹೇಳಿದ್ರು, ಮೊದಲೇ ಚಾಪ್ಟರ್ ಬಿಟ್ಟು, ವಿಶಾಲ ಪ್ರಜ್ಞೆ ಬಂದಾಗ, ಉನ್ನತ ಪ್ರಜ್ಞೆ ಬಂದಾಗ, ಎಲ್ಲರಲ್ಲೂ ಇರುವ ಚೈತನ್ಯ ನಾನು ಗುರುತಿಸಿದಾಗ ಮೊದಲನೇ ಆಬ್ಜೆಕ್ಟ್ ಉದ್ದೇಶ ಸಹೋದರ ಭಾವನ ಜೀವನದಲ್ಲಿ ನಾನು ತರಲೇಬೇಕು. ಇದು ನನ್ನ ಆದ್ಯ ಕರ್ತವ್ಯ.
ಅದೊಂದು ಮಾತು ಹೇಳಿದ್ರು. ಹೌದಾ? ನಾನು ನನ್ನ ಕರ್ತವ್ಯ ಎಲ್ಲರ ಜೊತೆಲಿ ಹೊಂದ್ಕೊಂಡು ನಡಿಬೇಕು ಅಂದರೆ ನಾನು ಒಪ್ಪೋದು ಹೇಗೆ? ನನ್ನ ಮನಸ್ಸು ಅಡ್ಡಿ ಮಾಡ್ತಾ ಇದೆ. ಯಾವಾಗ ಒಪ್ತೀನಿ? ಅವರು ಬೇರೆ ಅಲ್ಲ, ನಾನು ಬೇರೆ ಅಲ್ಲ, ಅವರಲ್ಲಿರೋ ಪರಮಾತ್ಮನು ಒಂದೇ, ನನ್ನಲ್ಲಿರೋ ಪರಮಾತ್ಮನು ಒಂದು ಅಂತಕ್ಕಂಥ ವಿಶಾಲ ಪ್ರಜ್ಞೆಯನ್ನು ಬೆಳೆಸಿಕೊಂಡಾಗ, ಈ ಪ್ರಜ್ಞೆಯಲ್ಲಿ, ದೇಹಾತ್ಮ ಪ್ರಜ್ಞೆಯಲ್ಲಿ ಕೆಳ ಮನಸ್ಸಿನ ಮಟ್ಟದಲ್ಲಿ ನೋಡಿದ್ರೆ ಎಷ್ಟೇ ಹೇಳಿದ್ರು ನೀನು ಬೇರೆ ನಾನು ಬೇರೆ. ಭಾಷಣ ಕೇಳ್ತೀವಿ, ಹೆಂಗೆ ನಾವೆಲ್ಲ ಒಂದೇನಾ? ನನ್ನ ಸ್ಟೇಟಸ್ಸು, ನನ್ನ ಬುದ್ಧಿವಂತಿಕೆ, ನನ್ನ ಇದು, ಇವೆಲ್ಲ ವ್ಯತ್ಯಾಸ ಬಂದು ನಮ್ಮನ್ನು ದೂರ ಇಡ್ತಾ ಇದೆ. ಇದು ನಾವು ಮಾಡ್ತಿರೋ ಅಪಚಾರ, ಅಧ್ಯಾತ್ಮದ ಅಪಚಾರ. ನಾನು ಬಯಸೋದು ಆಧ್ಯಾತ್ಮಿಕ ಉನ್ನತಿ, ಆ ಮಾಡೋದು ಈ ರೀತಿ ಅಜ್ಞಾನ. ಇದರಿಂದ ನಾವು ಉನ್ನತಿ ಆಗಲಿಕ್ಕೆ ಸಾಧ್ಯನಾ? ಖಂಡಿತ ಸಾಧ್ಯ ಇಲ್ಲ. ಇದು ಒಂದು. ಆಮೇಲೆ ಈ ಇನ್ನೊಂದು ಕರ್ತವ್ಯ ಏನಂತಂದರೆ, ನಾವು ಕೆಲವರು ಬೆಳೆದಿರ್ತಾರೆ, ಇನ್ನು ಕೆಲವರು ತಿಳುವಳಿಕೆ ಇಲ್ದವರು ಇರ್ತಾರೆ, ಕೆಲವರು ದೊಡ್ಡವರು ತಿಳಿದವರು ಇರ್ತಾರೆ. ಅವ್ರ ಜೊತೆಲಿ ಹೋಗಿ ನಡ್ಕೊಳ್ಳೋದು ಹೇಗೆ ಅದನ್ನು ಹೇಳಿದರು. ಕಿರಿಯರಲ್ಲಿ ಹೇಗಿರಬೇಕು? ಪ್ರೀತಿ ಕರುಣೆಯಿಂದ ನಡ್ಕೊಳ್ಬೇಕು. ಸಮಾನ ಜೊತೆಯಲ್ಲಿ ನಾನು ತಿಳಿದಿದ್ದೀನಿ, ನೀನು ಭಾಷಣ ಮಾಡ್ತೀಯ, ನಾವು ಎಲ್ಲ ಸೊಸೈಟಿ ಮೆಂಬರ್ ಅಂದರೆ ಹೇಗೆ ಸ್ನೇಹಮಯವಾಗಿರಬೇಕು. ಜ್ಞಾನಿಗಳ ಜೊತೆಯಲ್ಲಿ ಹೇಗಿರಬೇಕು? ಗೌರವದಿಂದ ಅವರ ಜೊತೆಯಲ್ಲಿ ನಡ್ಕೊಳ್ಳೋದು ನಮ್ಮ ಕರ್ತವ್ಯ. ನಮಗೇನಾದರೂ ಒಂದು ಸ್ವಲ್ಪ ಬುದ್ಧಿ ವಿಚಾರ ಬಂದುಬಿಟ್ರೆ ನಮ್ಮನ್ನು ಮೀರ್ಸೋರೇ ಇಲ್ಲ ಅಂತ ಅಹಂಕಾರ ಪಡ್ತೀವಿ. ಇನ್ನು ಕೆಳಗಿರೋರು ನೋಡಿದ್ರೆ ತುಳಿಯೋಕ್ಕೆ ಹೋಗ್ತೀವಿ. ಇನ್ನು ದೊಡ್ಡವರಂದರೆ ಅವರೇನು ಮಹಾ ಅಂತ ಅವ್ರನ್ನ ಹೀಯಾಳಿಸ್ಕೊಳ್ತೀವಿ. ಇಲ್ಲ, ಗುರು ಹಿರಿಯರಿಗೆ ನಾವು ಶ್ರದ್ಧೆ ಭಕ್ತಿಯಿಂದ ಗೌರವ ಸೂಚಿಸಬೇಕು. ಸಮಾನಸ್ಥರಲ್ಲಿ ಸ್ನೇಹದಿಂದ ವರ್ತಿಸಬೇಕು. ಮತ್ತು ಅಜ್ಞಾನಿಗಳು ಅಥವಾ ನಮಗಿಂತ ತಿಳುವಳಿಕೆಯಲ್ಲಿ ಕಡಿಮೆ ಇರೋರ ಜೊತೆಯಲ್ಲಿ ದಯೆ, ಕರುಣೆ, ಕ್ಷಮಾ ಗುಣವನ್ನು ವರ್ತಿಸೋದು ನಮ್ಮ ಆದ್ಯ ಕರ್ತವ್ಯ. ನೋಡಿ, ನಾವು ಈ ಜಗತ್ತು ನಾವೇ ನೇರವಾಗಿ ಬಂದಿಲ್ಲ. ನಾವು ಎಷ್ಟು ಜನಕ್ಕೆ ಋಣಿ ಆಗಿದ್ದೀವಿ. ನಾವೇನಾದರೂ ರೈತರಲ್ಲ, ರೈತರೇನೋ ಆಹಾರ ಬೆಳೀತಾರೆ. ಆಮೇಲೆ ಗಾಳಿ ಯಾರು ಕೊಡ್ತಾ ಇದ್ದಾರೆ? ಸೂರ್ಯ ನಮಗೇನು ಕೊಡ್ತಾ ಇದೆ? ನಮಗೆ ಹಾಕ್ಕೊಳ್ತಕ್ಕಂಥ ಬಟ್ಟೆ ಯಾರು ಕೊಡ್ತಾ ಇದ್ದಾರೆ? ನಾವೇ ಎಲ್ಲ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ನಾವು ಯಾರ್ಯಾರ ಮೇಲೆ ಅವಲಂಬಿಸಿದ್ವಿ ಹೇಳ್ರಿ? ರೈತರ ಮೇಲೆ, ಪ್ರಕೃತಿ ಮೇಲೆ, ಮತ್ತು ನಮಗೆ ಜ್ಞಾನ ಕೊಟ್ಟಂಥ ಗುರುವಿನ ಬಗ್ಗೆ, ನಮಗೆ ಸಹಾಯ ಮಾಡ್ತಕ್ಕಂಥ ಮಾನವರ ಬಗ್ಗೆ, ಎಲ್ಲರ ಮೇಲೆ ನಾವು ಅವಲಂಬಿಸಿಲ್ವಾ? ಈಗ ರೈತರು ಬೆಳೆನೇ ಬೆಳೆದಿದ್ರೆ ನಾವೇನು ತಿನ್ನಬೇಕು? ನಾವೇನು ತಿನ್ನಬೇಕು? ಅವ್ನು ನಾವು ಋಣದಲ್ಲಿ ಇದ್ದೀವಲ್ಲ. ಇಷ್ಟೆಲ್ಲ ಇದ್ದರೂ ಸೂರ್ಯನೇ ಇಲ್ಲ, ಗಾಳಿನೇ ಇಲ್ಲ ಅಂತಂದರೆ ನಾವು ಆಹಾರ ತಾನೇ ಹೆಂಗೆ ಬೆಳೆಯೋದು? ಅವ್ರಿಗೂ ನಾವು ದೈವ ಯಜ್ಞ, ದೈವ ಋಣ ಅಂತ ಹೇಳ್ತೀವಲ್ಲ, ಅವ್ರು ಕೊಡದೇ ಇದ್ದರೆ, ಸೂರ್ಯ ಇಲ್ಲದೇ ಇದ್ದರೆ ನಾವು ಭೂಮಿಯಲ್ಲಿ ಇರೋದಕ್ಕೆ ಆಗಲ್ಲ.
ಸೂರ್ಯನ ಕಿರಣ ಬಿದ್ರೇ ನಾವು ಜೀವಂತವಾಗಿ ಇರಲಿಕ್ಕಾಗೋದು. ಉಸಿರಾಟ, ಪ್ರಾಣ ಶಕ್ತಿ ಎಲ್ಲ ಬರೋದು ಸೂರ್ಯನಿಗೆ. ನಾವು ಅದನ್ನೇನಂತೀವಿ? ದೈವ ಯಜ್ಞ ಋಣವನ್ನು ತೀರಿಸಬೇಕು. ನೋಡಿ, ಎಷ್ಟು ಎಷ್ಟು ಜನಕ್ಕೆ ನಾವು ಋಣಿಗಳಾಗಿದ್ವಿ. ಈ ದೇಹ ನಂದಲ್ಲ, ತಂದೆ ತಾಯಿ ಕೊಟ್ಟಂಥ ದೇಹ, ಅದನ್ನೇನಂತೀವಿ? ಪಿತೃ ಋಣ. ನೋಡಿ, ಎಷ್ಟು ಋಣಗಳು ಇರಬೇಕಾದ್ರೆ ನನ್ನ ಮೀರ್ಸೋರೇ ಇಲ್ಲ ಅಂತ ಅಹಂಕಾರ ಪಡೋದ್ರಲ್ಲಿ ಅರ್ಥವೇ ಇಲ್ಲ. ಇವೆಲ್ಲ ನಮ್ಮ ಆದ್ಯ ಕರ್ತವ್ಯ. ಅದನ್ನೆಲ್ಲ ಹೇಳಿದ್ರು 5 ಋಣಗಳ ಬಗ್ಗೆ, ಯಜ್ಞಗಳ ಬಗ್ಗೆ. ನಮ್ಮ ಹಿಂದೂ ಸಂಸ್ಕೃತಿಲಿ ಇವೆಲ್ಲ ಬಹಳ ಚೆನ್ನಾಗಿದೆ. ಆದ್ದರಿಂದ ಗುರು ಹಿರಿಯರಿಗೆ ಸೇವೆ ಮಾಡೋದು, ಮತ್ತು ವಯಸ್ಸಾದಂಥ ತಂದೆ ತಾಯಿಗಳು ನಮಗೆ ಜನ್ಮ ಕೊಟ್ಟು ಬೆಳೆಸಿದ್ದಾರೆ ಅಂತ ಅವರ ಋಣವನ್ನು ತೀರಿಸೋದಕ್ಕೆ ಅವರು ಕೊನೆವರೆಗೂ ಅವರು ಸೇವೆ ಮಾಡ್ತಕ್ಕಂಥದ್ದು. ಈಗ ಕಾಲ ಬದಲಾವಣೆ ಆಗಿಬಿಟ್ಟು ವಯಸ್ಸಾದವ್ರು ಇದ್ದರೆ ನಮಗೆ ನಾವು ಸುಖವಾಗಿರೋಕ್ಕಾಗಲ್ಲ ಅಂತ ಬೇಕಾದ ದುಡ್ಡು ಕೊಟ್ಟು ಆಶ್ರಮದಲ್ಲಿರ್ತಾರೆ. ಅವ್ರಿಗೆ ಬೇಕಾಗಿರೋಂಥ ಪ್ರೀತಿ ಅಭಾವವಾಗಿ ಅವರನ್ನು ನರಳುವ ಹಾಗೆ ಈಗಿನ ಮಕ್ಕಳು ಮಾಡ್ತಾಯಿದ್ದಾರೆ. ಎಲ್ಲರೂ ಅಲ್ಲ, ಕೆಲವರು. ಈಗ ಸೊಫಿಸ್ಟಿಕೇಟೆಡ್ ಫ್ಯಾಮ್ಲೀಸಲ್ಲಿ ಅವ್ರಿಗೆ ಯಾರೂ ಅಡ್ಡಿ ಬರಬಾರ್ದು, ದುಡ್ಡು ಬೇಕಾದಷ್ಟಿರುತ್ತೆ, ಏನು ಬೇಕಾದ್ರೂ ದುಡ್ಡು ಕೊಡ್ತಾರೆ. ಎಲ್ಲಿರ್ತಾರೆ? ಅನಾಥಾಶ್ರಮದಲ್ಲಿರ್ತಾರೆ. ಅವ್ರು ಕೊರಗ್ತಾ ಇರ್ತಾರೆ. ಅವ್ರಿಗೆ ವಯಸ್ಸಾದ ಕಾಲದಲ್ಲಿ ಏನು ಬೇಕು? ಪ್ರೀತಿ ಬೇಕು. ಸುಮ್ಮನೆ ಏನಿಲ್ಲ, ಅವ್ರಿಗೆ ಏನೇ ಎಷ್ಟೇ ಜನ ನೋಡಿದ್ರು ಕೂಡ ಬಂದು ಒಂದು ಮಾತು ಹೆಂಗಿದ್ದೀರವ, ತಿಂಡಿ ತಿಂದ್ರ ಅಂತ ಕೇಳಿದ್ರೆ ಅವ್ರಿಗೆ ಎಷ್ಟೋ ಶಕ್ತಿ ಬರುತ್ತೆ. ನೀವು ಎಷ್ಟೋ ಲಕ್ಷ ಕೊಟ್ಟು ಅವ್ರನ್ನ ಒಂದು ಆಶ್ರಮದಲ್ಲಿ ಇಟ್ಟರು ಕೂಡ ಪ್ರೀತಿ ಇಲ್ಲದೆ ಇದ್ದರೆ, ನಾನು ಕಣ್ಣಾರೆ ನೋಡಿದ್ದು ಆ ಮಾತು ನಿಮ್ಗೆ ಹೇಳ್ತಾ ಇದ್ದೀನಿ. ಅವ್ರ ಹತ್ರ ದುಡ್ಡಿದೆ, ಎಲ್ಲನೂ ಬರ್ತಾ ಇದೆ, ಕೊನೆಗೆ ಇವ್ರು ನೋಡ್ಕೊಳ್ಳೋಕ್ಕಾಗಲ್ಲ, ಇವ್ರು ಇದಿಲ್ಲ ಅಂತಂದ್ಬಿಟ್ಟು ಆಶ್ರಮದಲ್ಲಿ ಇಟ್ಟಾಗ ಕೊನೆಯ ಒಂದು ಮಾತು ಹೇಳಿದ್ರು, ಏನಿದ್ರೆ ಏನು ಮೇಡಮ್, ಮಕ್ಕಳು ನನ್ನ ಹತ್ರ ಇಲ್ಲ, ಹೆಂಡತಿ ನನ್ನ ಹತ್ರ ಇಲ್ಲ, ಏನೋ ಒಂದು ಬರುತ್ತೆ, ನಂಗೆ ಪೆನ್ಷನ್ ಬರುತ್ತೆ, ದುಡ್ಡು ಕೊಡ್ತೀನಿ, ಇದ್ದೀನಿ ಅಂತ ಎಷ್ಟು ಧೈರ್ಯವಂತ, ಎಷ್ಟು ಥಿಯಾಸಫಿ ಪ್ರಚಾರಕರಾಗಿದ್ದಂಥ ಒಬ್ಬ ವ್ಯಕ್ತಿ, ಹೆಸರು ಹೇಳೋದು ಬೇಡ, ಕೊನೆಗೆ ಬಹಳ ಕುಗ್ಗೋಗ್ಬಿಟ್ರು. ಕುಗ್ಗೋಗಿ ಅವರು ಪ್ರಾಣವನ್ನು, ಇಂಥ ಒಂದು ಸ್ಥಿತಿಗೆ ನಾವು ಥಿಯಾಸಫಿಸ್ಟು ಖಂಡಿತ ಮಾಡೋಕ್ಕೋಗ್ಬಾರ್ದು. ಭಗವಂತ ಅವರು ನಮ್ಮನ್ನು ಈ ಜಗತ್ತಿಗೆ ಬರೋದಕ್ಕೆ ಅವರ ನಮ್ಮನ್ನು ಪೋಷಿಸಿದ್ದಾರೆ. ಕೊನೆಗಾಲದವರೆಗಾದರೂ ಅವ್ರಿಗೆ ಏನಿಲ್ಲದೆ ಇದ್ದರೂ ಕೂಡ, ಅವರೇನು ಅಷ್ಟು ಡಿಮ್ಯಾಂಡ್ಸ್ ಇಲ್ಲದೆ ಇದ್ದರೂ ಪ್ರೀತಿ ವಿಶ್ವಾಸ ಬೇಕು. ನಾವು ಎಷ್ಟೆಷ್ಟು ಪ್ರೀತಿ ಕೊಡ್ತೀವೋ ಅವರು ಅಷ್ಟು ಕಾಲ ನೆಮ್ಮದಿಯಾಗಿರೋದಕ್ಕೆ ನೋಡ್ಕೊಳ್ಳೋದು ನಮ್ಮೆಲ್ಲರ ಆದ್ಯ. ಅದನ್ನು ಪಿತೃ ಋಣ. ಈ ಜಗತ್ತಿಗೆ ನಾವು ಬರೋದಕ್ಕೆ ಕಾರಣರಾದಂಥವ್ರು ಪಿತೃ ಋಣ. ನಮಗೆ ಶಕ್ತಿ ಚೈತನ್ಯ ಕೊಟ್ಟಿರತಂಥ ದೈವ ಋಣ. ಎಲ್ಲ ದೇವತೆಗಳು ನಮ್ಮನ್ನು ಆಶೀರ್ವದಿಸೋದ್ರಿಂದ ಮಳೆ ಬರುತ್ತೆ, ಸೂರ್ಯನ ಕಿರಣ ಬರ್ತಿದೆ, ಆಹಾರವನ್ನು ನಮ್ಮನ್ನು ರಕ್ಷಿಸ್ತಕ್ಕಂಥ ಅನೇಕ ದೇವತೆಗಳು ನಮ್ಗೆ ಆಶೀರ್ವಾದ ಮಾಡುತ್ತೆ, ದೈವ ಋಣವನ್ನು. ಮತ್ತು ನಾವು ಈ ಜಗತ್ತಿನಲ್ಲಿ ಇರಬೇಕಾದ್ರೆ ಯಾವುದೂ ನಾವು ತಯಾರು ಮಾಡ್ಕೊಂಡು ಬಂದಿಲ್ಲ. ಪ್ರತಿ ಮಡಿಕೆ ಮಾಡೋರಾಗಲಿ, ಅಥವಾ ಸೌದೆ ಇದಿರೋ ಆಗಲಿ, ಅಥವಾ ಕಾರ್ಖಾನೆಯಲ್ಲಿ ಪಾತ್ರೆಗಳು ಮಾಡಿರೋರಾಗಲಿ, ಬಟ್ಟೆ ನೇಯೋರಾಗಲಿ, ದವಸ ಧಾನ್ಯ ಬೆಳೆಸ್ಕೊಡೋರು, ಇವರೆಲ್ಲರೂ ಯಾರು? ಮನುಷ್ಯರಲ್ವ? ಆ ಮನುಷ್ಯರ ಋಣವನ್ನು ನಾವು ತೀರಿಸ್ಬೇಕಲ್ವ? ಯಾವ ರೀತಿ ಕೊಡ್ತೀವಿ? ನಮ್ಮದು ಸಹಕಾರ.
ನಮ್ಮ ಕೈಲಾದಷ್ಟು ಸೇವೆ. ಈ ರೀತಿ ಈ ಯಜ್ಞಗಳನ್ನು ಮಾಡೋದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಅದನ್ನು ಬೆಸೆಂಟ್ರು ಎಷ್ಟು ಮಟ್ಟಿಗೆ ನಮ್ಮನ್ನು ಎಚ್ಚರಿಸಿ ಈ ರೀತಿ ನಡ್ಕೊಳ್ಬೇಕು ಅನ್ನೋದನ್ನು ತುಂಬ ಚೆನ್ನಾಗಿ ಆ ಗ್ರಂಥದಲ್ಲಿ, ಯಾವುದು ಉನ್ನತ ಜೀವನದ ನಿಯಮಗಳು. ನಾವು ಮಾಡ್ತಾ ಇರ್ತಕ್ಕಂಥ ಜೀವನ ಕೆಳಮಟ್ಟದ ಜೀವನ. ಕೆಳಮಟ್ಟದ್ದು ಅಂತಂದರೆ ದೇಹಾತ್ಮ ಜೀವನ, ಲೌಕಿಕ ಜೀವನ, ಹೌದಾ? ಸದ್ಯಕ್ಕೆ ಎಲ್ಲರೂ ಅಲ್ಲ, ಸದ್ಯ ಲೌಕಿಕ ಜೀವನದಲ್ಲಿ ಮುಳುಗಿಬಿಟ್ಟು ಇಲ್ಲಿ ಬರದೇ ಇಲ್ಲ ಪಾಪ. ಕೆಲಸ ಕಾರ್ಯಗಳು, ಮನೆ ಕುಟುಂಬದ ವ್ಯವಸ್ಥೆ ಇದ್ದರೂ ಕೂಡ, ಭಾನುವಾರ ರಜೆ ಇದ್ದರೂ ಕೂಡ ಏನೋ ಒಂದು ನಾಲ್ಕು ಒಳ್ಳೆ ಮಾತು ಕೇಳೋಣ ಅಂತ ಇಲ್ಲಿ ಬಂದಿದ್ದೀವಲ್ಲ, ಇದು ಒಂದು ರೀತಿ ಉನ್ನತ ಜೀವನದ ಕಡೆಗೆ ಹೋಗೋದು ನಿಟ್ಟಿನಲ್ಲಿದ್ದೀವಿ. ಪೂರ್ಣವಾಗಿ ಲೌಕಿಕ ಜೀವನದಿಂದ ನಿವೃತ್ತಿಯಾಗಿ ಅಂಟು ಅಂಟದೆ ಅದು ಬಿಡೋಕ್ಕಾಗಲ್ಲ. ನಾವು ಸಂಸಾರ ವಂದಿಗರಾದ್ರಿಂದ ಅದನ್ನು ಕರ್ತವ್ಯಗಳು ಇದೆಯಲ್ಲ, ಇಲ್ಲಿ ಕರ್ತವ್ಯ ನಿಯಮ ಹೇಳ್ಬಿಟ್ಟಿದ್ದಾರಲ್ಲ, ಆ ಕರ್ತವ್ಯ ನಿಭಾಯಿಸ್ಕೊಳ್ತಾ ಅದಕ್ಕೂ ಲೋಪ ಬರದ ಹಾಗೆ ನಮ್ಮ ಉನ್ನತ ಜೀವನಕ್ಕೆ ಹಾದಿನ ನಾವು ತಯಾರು ಮಾಡ್ಕೊಳ್ಳೋದು ಬಹಳ ಮುಖ್ಯ. ಯಾಕೆಂದರೆ ಉನ್ನತ ಜೀವನ ಯಾವುದು? ಆಧ್ಯಾತ್ಮಿಕ ಜೀವನ. ಅಂದರೆ ನಮ್ಮ ನಿಜವಾದಂಥ ಜೀವನ ಲೌಕಿಕ ಜೀವನ ಅಲ್ಲ. ಅದು ಈಗಿದ್ದಂತ ನಾಳೆ ಹೋಗುತ್ತೆ, ಅದು ಶಾಶ್ವತವಲ್ಲ. ಶಾಶ್ವತವಾದ ಜೀವನ ಜನ್ಮ ಜನ್ಮಾಂತರವರೆಗೂ ಬರ್ತಕ್ಕಂಥದ್ದು ನಮ್ಮ ಒಳಗಿರುವ ಅಂತರಾತ್ಮನ ಜೀವನ. ಅದರ ಮಾತು ಕೇಳಿಕೊಂಡು ಅದರಂತೆ ನಾವು ಜೀವನ ನಡೆಸಿದ್ರೆ ನಮ್ಮ ಗುರಿ, ಥಿಯಾಸಫಿಕಲ್ ಸೊಸೈಟಿ ಮೆಂಬರ್ ಆಗಿರೋರೆಲ್ಲರೂ ಕೂಡ ಗುರಿ ಏನಪ್ಪ ಅಂತಂದರೆ ನಮ್ಮನ್ನು ನಾವು ತಿಳಿದು ನಮ್ಮ ನಿಜವಾದ ಗುರಿಯನ್ನು ತಲುಪುವುದು. ಅದು ಯಾವುದು ಅಂತಂದರೆ ಆತ್ಮಜ್ಞಾನವನ್ನು ಪಡ್ಕೊಂಡು ನಮ್ಮ ಮನೆಗೆ ನಾವು ಹೋಗೋದು. ಬಂದ್ಬಿಟ್ಟಿದ್ದೀವಿ ಭೂಮಿ ಮೇಲೆ, ಏನೋ ಪಾಠ ಕಲಿಯಕ್ಕೆ ಬಂದಿದ್ದೀವಿ, ಏನೋ ತಿಳ್ಕೊಳ್ಳೋಕೆ ಬಂದಿದ್ವಿ. ತಿಳ್ಕೊಳ್ತಾ ತಿಳ್ಕೊಳ್ತಾ ಇಲ್ಲೇ ಕಚ್ಕೋಬಾರ್ದು, ಇದನ್ನು ಇದ್ದೂ ಇಲ್ಲದ ಹಾಗೆ ಅದರಿಂದ ಪಾಠ ಕಲಿತು ಮುಖ್ಯವಾದ ನಮ್ಮ ಮನೆ ಕಡೆಗೆ, ನಮ್ಮ ಮನೆ ಕಡೆ ಯಾವುದು? ಆತ್ಮನ ಕಡೆಗೆ ನಮ್ಮ ಪ್ರಯಾಣವನ್ನು ಮಾಡೋದಕ್ಕೆ ನಮ್ಮ ಇಂಥ ಅಧ್ಯಾತ್ಮ ಸಂಸ್ಥೆ ಆದಂಥ ಥಿಯಾಸಫಿಕಲ್ ಸೊಸೈಟಿ ನಮಗೆ ಮಾರ್ಗದರ್ಶನ ಕೊಡೋ ಹಾಗೆ ಬೆಸೆಂಟ್ರು ಕೂಡ ಉನ್ನತ ಜೀವನದ ನಿಯಮಗಳ ಬಗ್ಗೆ ಹೇಳಿಬಿಟ್ರು. ಅದು ಕೇಳೋಕ್ಕೆ ಚೆನ್ನಾಗಿದೆ, ಕೇಳೋಕ್ಕೆ ಚೆನ್ನಾಗಿದ್ರೆ ಸಾಕಾ? ಏನು ಮಾಡಬೇಕು? ಪಾಲಿಸಬೇಕು, ನಡ್ಕೊಳ್ಬೇಕು. ಅದೇ ನಮ್ಮನ್ನು ಕರ್ಕೊಂಡೋಗುತ್ತೆ ನಮ್ಮ ಮನೆ ಕಡೆಗೆ, ನಮ್ಮ ಗುರಿ ಕಡೆಗೆ. ಅದಕ್ಕೆ ನಾವು ಸಾಧಾರಣ ಇದು ಕೇಳಿರ್ತೀರ, ಇದು ಇಲ್ಲಿ ಬಂದಿರೋದು ಸುಮ್ಮನೆ, ಅಲ್ಲಿರೋದು ನಮ್ಮ ಮನೆಗೆ ನಾವು ಹೋಗೋದು ಬೇಡವಾ? ಹೋಗ್ಬೇಕು ತಾನೆ? ಏನೋ ಯಾಕೆ ಬಂದಿದ್ವಿ ಇಲ್ಲಿ?
ಅನುಭವ ಪಡ್ಕೊಳ್ಳೋಕ್ಕೆ, ಆ ದೈವಿಕ ಗುಣಗಳನ್ನು ಬೆಳೆಸ್ಕೊಳ್ಳೋದಕ್ಕೆ, ಈ ಕರ್ಮದ ಮೂಸೆಯಲ್ಲಿ ಬೆಂದು ಅಪರಂಜಿ ಆಗೋದಕ್ಕೆ. ಇದರಲ್ಲಿ ಶುದ್ಧ ಬಂದು ಅಶುದ್ಧತೆ ಸೇರ್ಕೊಂಡ್ಬಿಟ್ಟಿದೆ. ನಾವು ಇಲ್ಲಿ ಬಂದು ಈ ಬೆಂದು ಈ ಕಷ್ಟಕೋಟೆಯಲ್ಲಿ ನೊಂದು ನಾವು ಎಲ್ಲಿಗೆ ಹೋಗಬೇಕು? ನಮ್ಮ ಮನೆಗೆ ನಾವು ಪರಿಶುದ್ಧತ್ವರಾಗಿ ಹೋಗಬೇಕು. ಅದು ನಮ್ಮೆಲ್ಲರ ಗುರಿ. ಬಂದಿದ್ದೀವಿ, ಅದು ಇಲ್ಲಿ ಸಿಕ್ಕಾಕೊಳ್ಳೋದು ಬೇಡ ಅಂತ ಡಾಕ್ಟರ್ ಆನಿ ಬೆಸೆಂಟ್ರು ಉನ್ನತ ಜೀವನದ ನಿಯಮಗಳ ಮುಖಾಂತರ ನಿಮ್ಮ ಪ್ರಜ್ಞೆಯನ್ನು ಬೆಳೆಸ್ಕೊಳ್ಳಿ, ನಿಮ್ಮ ಕರ್ತವ್ಯವನ್ನು ಪಾಲಿಸ್ರಿ. ಅದು ಕರ್ತವ್ಯ ಮಾಡಬೇಕಾದ್ರೆ ನಿಮ್ಮನ್ನು ನೀವು ತ್ಯಾಗ ಮಾಡ್ಕೊಳ್ಳಿ. ಮುಂದೆ ಹೇಳ್ತಾರೆ ಅದು ತ್ಯಾಗದ ನಿಯಮ. ಬೆಸೆಂಟ್ರು ಅದೇ ತಾನೇ ಮಾಡಿದ್ದು. ಅವ್ರು ತಮಗಾಗಿ ಬದುಕಲೇ ಇಲ್ಲ. ಗಂಡನನ್ನು ಬಿಟ್ಟರು, ಮಕ್ಕಳನ್ನು ಕಿತ್ಕೊಂಡ್ರು ಕೂಡ, ನೋವಾದರೂ ಕೂಡ ತನಗಾಗಿ ಬದುಕಲೇ ಇಲ್ಲ. ಪ್ರಪಂಚದ ಏಳಿಗೆಗಾಗಿ, ಪ್ರಪಂಚದಲ್ಲಿರುವ ಅಜ್ಞಾನವನ್ನು ಓಡಿಸುವುದಕ್ಕಾಗಿ ತಮ್ಮನ್ನು ತಾವು ಪೂರ್ಣವಾಗಿ ಅರ್ಪಿಸ್ಕೊಂಡಿದ್ರಿಂದ ಅವ್ರಿಗೆ ಬಂದಿದ್ದ ಫಲ ಏನು? ಕಣ್ಣಿಗೆ ಕಾಣೋದಕ್ಕೆ ಕಷ್ಟ ಅಂತ ನಾವು ಹೇಳ್ತೀವಿ. ಖಂಡಿತ ಕಷ್ಟ ಅಲ್ಲ. ಕಷ್ಟದ ಮೂಸೆಯಲ್ಲಿ ಬೆಂದು ನೊಂದು ಆ ಪುಟವಿತ್ತ ಚಿನ್ನದಂತೆ ಅವರು ಅಪರಂಜಿಯಾಗಿ ಆತ್ಮಜ್ಞಾನವನ್ನು ಪಡ್ಕೊಂಡು, ದಿವ್ಯ ದೃಷ್ಟಿಯನ್ನು ಪಡ್ಕೊಂಡು, ಅಕಲ್ಟ್ ಕೆಮಿಸ್ಟ್ರಿ ಅಂತ ಅನೇಕ ಸೂಕ್ಷ್ಮ ಲೋಕಗಳ ವಿಚಾರವನ್ನು ಆ ಮೋಕ್ಷದ ಮಾರ್ಗಕ್ಕೆ ಹೋದಂಥ ತಾಯಿ ಈ ಜ್ಞಾನವನ್ನು ಕೊಡ್ತಾ ಇದ್ದಾರೆ. ಅದರಂತೆ ನಾವು ನಡೆದ್ರೆ ಅವ್ರು ನಡೆದ ಹಾದಿಯಲ್ಲಿ ನಾವು ಕೂಡ ಹೋಗಲಿಕ್ಕೆ ಸಾಧ್ಯವಾಗತ್ತೆ. ಈ ವಿಚಾರವನ್ನು ಸೋದರಿ ರಶ್ಮಿ ಅವರು ತಮ್ಮ ಶೈಲಿಯಲ್ಲಿ ಬಹಳ ಮಧುರವಾಗಿ, ಬಹಳ ಹಿತವಾಗಿ, ಎಲ್ಲರಿಗೂ ಆಪ್ಯಾಯಮಾನವಾಗಿ ತಿಳಿಸಿದ್ದಕ್ಕೆ ಅವರ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಅವರಿಗೆ ನಾನು ಅನಂತ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಈಗ ಕಾಫಿ ವಿರಾಮ. ಕಾಫಿ ವಿರಾಮ ಒಂದು.